ಸಿಎಂ ಸ್ಥಾನಕ್ಕೆ ಕಿತ್ತಾಟ ನಡೆದ ಸರ್. ಅಂದ್ರೆ
ನೋಡಿ, ಇದು ನಾನು ಫ್ರಮ್ ಬಿಗಿನಿಂಗಿಂದ ಹೇಳ್ಕೊತಿದ್ದೀನಿ. ಅವರ ಇಂಟರ್ನಲ್ಲಿ ಏನು ಕ್ಲ್ಯಾಶ್ ಇದೆ ಅಲ್ಲ, ಯಾವಾಗ ಸರ್ಕಾರ ಬಂತು ಅವತ್ತಿಂದ ಇದೆ. ಹೀಗಾಗಿ ಅದು ನಿಗೋಡಿದೆ. ಇದು 5 ವರ್ಷ Siddaramaiah 5 ವರ್ಷ ಇರ್ತಾರೋ ಮತ್ತು ಮೊದಲದಲ್ಲಿ ತೆಗಿತಾರೋ, ಇದು ಹೈಕಮಾಂಡು ಅದು ಕ್ಲಿಯರಿಟಿ ಏನೂ ಹೇಳ್ತಾ ಇಲ್ಲ. ಇಲ್ಲ Siddaramaiah 5 ವರ್ಷ ಇರಬೇಕು ಅನ್ನುವಂಥದ್ದು ಒಂದು ಸಿಗ್ನಲ್ ಕೊಡಬೇಕು. ಅನ್ನೆಸರಿ ಇನ್ಸ್ಟೇಬಲ್ ಗೌರ್ಮೆಂಟ್ ಏನಾಗುತ್ತೆ, ಇನ್ಸ್ಟೇಬಲ್ ಆಗುತ್ತದೆ. Siddaramaiah ನವ್ರ ಕೈಗಳನ್ನು ಕಟ್ಟಿ ಹಾಕುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಒಂದು ಯಾವುದಾದ್ರು ಕ್ಲಿಯರಿಟಿ ಇರಬೇಕು ಒಬ್ಬ ಮುಖ್ಯಮಂತ್ರಿ ಇದ್ದಂಥವ್ರಿಗೆ ಮತ್ತೊಬ್ಬರಿಗೆ. ಇಲ್ಪ ಇದೇನು ಅತಂತ್ರವಾದಂಥ ಪರಿಸ್ಥಿತಿ ಆಗೋದ್ರಿಂದ ಅದು ಸರ್ಕಾರಕ್ಕೂ ಡ್ಯಾಮೇಜ್ ಆಗ್ತದೆ. ಅಷ್ಟೇ ಅಲ್ಲ, ಆಡಳಿತ ವ್ಯವಸ್ಥೆ ಹದಗೆಟ್ಟು ಹೋಗ್ತದೆ. ಹೀಗಾಗಿ ಈ ಇಂಟರ್ನಲ್ ಕ್ಲಾಶಸ್ ಅದಲ್ಲ, ಇದರಿಂದ ಸರ್ಕಾರಕ್ಕೆ ತೊಂದರೆ ಆಗ್ತದೆ ಯಾವಾಗಲೂ. ನಾ ಮೊದಲಿಂದ ಹೇಳ್ಕೊಂಡು ಬಂದಿದ್ದೀನಿ. ಅದ್ರ ಬಗ್ಗೆ ಕಾಂಗ್ರೆಸ್ ಪಾರ್ಟಿ ಇದ್ರ ಬಗ್ಗೆ ಒಂದು ದೃಢವಾದಂಥ ನಿರ್ಧಾರ ಕೈಗೊ, ಎಸ್ ಆರ್ ನೋ ಅದನ್ನ ಹೇಳ್ಬೇಕು. ಅದನ್ನು ಇದು ಹೇಗೆ ಡಿಬೇಟ್ ನಡೀತಾ ಇದೆ. ಇದು ಮೊದಲೇ 1 DCM ಇದು 3 DCM, 4 DCM, 5 DCM, ಈಗ ಮುಖ್ಯಮಂತ್ರಿ ಬದಲಾವಣೆ, ಇದೆಲ್ಲ ಗೊಂದಲ ನಿರ್ಮಾಣ ಆಗೋದ್ರಿಂದ ಇನ್ಸ್ಟೇಬಲ್ ಗೌರ್ಮೆಂಟು, ಅದರಿಂದ ಆಡಳಿತ ವ್ಯವಸ್ಥೆ ಹದಗೆಟ್ಟು.
ಈ ಕಿತ್ತಾಟದಿಂದ ಬಹು
ಅಂದ್ರ ಈ ಒಕ್ಕಲಿಗ ಸಮುದಾಯದ ಸ್ವಾಮೀಜಿನ ಹೇಳಿದ್ರು, ನೀವು ಬಿಟ್ಟು ಕೊಟ್ಟು CM ಮಾಡ್ಬೇಕು DKShivakumar ಅವ್ರನ್ನ ಅಂತೇಳಿ.
DKShivakumar ಅವರು CM ಮಾಡಬೇಕು ಅಂತ
ಇದು ಯಾವ ರೀತಿ ಅವರು ಮತ್ತೆ ಅಲ್ಲಿಂದ ಸ್ಟ್ರಾಂಗ್
ಅದಕ್ಕೆ ನಾ ಹೇಳಿದಲ್ಲಿ ಯಾರ್ಯಾರ ಮನಸ್ಸಲ್ಲಿ ಏನಿದೆ ಅನ್ನೋದು ಬೇರೆ ಬೇರೆ ಮುಖಾಂತರ ಹೇಳಕ್ಕೆ ಚಾಲು ಆಕಾವ ಇವೆಲ್ಲ. ನೇರವಾಗಿ ಅವರೇ ಮಾತಾಡ್ಬೇಕು, ಮ್ಯಾಲಕ್ಕೆ ದಿಲ್ಲಿ ಹೋಗಿ ಮಾತಾಡಲಿ. ಅದು ಬಿಟ್ಟು ಇದು ಆಗೋದ್ರಿಂದ ಏನಾಗ್ತದೆ, ಒಂದು ಪಾರ್ಟಿ ವ್ಯವಸ್ಥೆಯೊಳಗೆ, ಸರ್ಕಾರದ ವ್ಯವಸ್ಥೆಯೊಳಗೆ ಆಡಳಿತ ಕುಸಿದೋಗ್ತದೆ.
ಅಲ್ಲ, ತಾವು ಕಾಂಗ್ರೆಸ್ನಲ್ಲಿದ್ರಿ, ಇಂಟರ್ನಲ್ ಆಗಿ ಏನಾದ್ರು ಎರಡೂವರೆ ಎರಡೂವರೆ ಅಂತ ಈ ತರದ್ ಏನಾದ್ರು ಒಪ್ಪಂದ ಆಗಿತ್ತು ಆ ಟೈಮಲ್ಲಿ?
ಅಧಿಕಾರಿಗಳು ಅವ ನೋಡ್ರಿ ನೋಡ್ರಿ ನಾ ಕಾಂಗ್ರೆಸ್ ಇದ್ರೆ ಇವೆಲ್ಲ ಒಳಗಿನ ಗುಟ್ಟು ಗುರ್ತಾಕವ ನಾವು.
ಕಮಿಟ್ಮೆಂಟ್ ಏನಾದ್ರು ಆಗಿತ್ತು
ಆ ಒಳಗಿನ ಗುಟ್ಟು ಒಳಗೆ ಇರ್ತಾವು, ನಾವು ಅಲ್ಲಿ ಹೋದ್ಕೊಳ್ಳಿ ಗುರ್ತಾಗಿ ಬಿಡ್ತಾವ್ರೆ, ಎಲ್ಲ ನಮ್ಮ ಮುಂದೆ ಆಗಿರ್ತಾವ್ರೆ ಎಲ್ಲ ವ್ಯವಹಾರ. ಇಲ್ಲ ಆಗೋದಿಲ್ಲ.
ಸರ್, ಏನು ದೊಡ್ಡ
ಅವಾಗ ಈ ಗುದ್ದಾಟ ಇದ್ದೇ ಇತ್ತು, ಈಗೂ ಗುದ್ದಾಟ ಮುಂದುವರ್ದದ ಅಷ್ಟೇ.
ಸರ್, ದೊಡ್ಡ ಬದಲಾವಣೆ ಏನಾದ್ರು ಆಗುವಂತ ಸಾಧ್ಯತೆ ಇದೆ?
ನಾವು ಒಂದೇ ಹೇಳಿದಿಲ್ರಿ, ನಾ BJP operation ಕಮಲ ಮತ್ತೊಂದು ಏನೂ ಮಾಡೋದು ಬೇಕಾಗಿಲ್ಲ. ಆ ಕಾಂಗ್ರೆಸ್ ಪಾರ್ಟಿ ಒಳಗಿರುವಂಥ ಒಳ ಬೇಗುದು ಏನಿದಲ್ಲ ಮತ್ತು ಶಾಸಕರ ಅಸಮಾಧಾನ, ಇದರಿಂದ ಇಫೆಕ್ಟ್ ಆಗತ್ತೆ ಸರ್ಕಾರಕ್ಕೆ. ಅದಕ್ಕೆ ಅದು ಅವ್ರಿಗೆ ಬಿಟ್ಟಂಥ ವಿಚಾರ
ಸರ್, ಈಗ ತಾವು ಫಸ್ಟ್ ಸೆಷನ್ ಅಸೆಂಬ್ಲಿ ಇದು ಪಾರ್ಲಿಮೆಂಟ್ ಸೆಷನ್ ಅಟೆಂಡ್ ಆಗಿದ್ರಿ. ಕೊನೆ ದಿನಾನೇ ಸಾಕಷ್ಟು ಗದ್ದಲಾಗಿ ಮುಂದೆ ಹೋಯ್ತು. ಇದರ ಬಗ್ಗೆ ನಿಮ್ಗೆ ಯಾವ ರೀತಿ?
ಅಲ್ಲ. ಕೊನೆಯದೆಲ್ಲ ಹಿಂದಿನ ಅವಧಿಯಲ್ಲಿ ಮೊದಲನೇ ದಿವಸದಿಂದ ಕೊನೆಯವರೆಗೂ ವೆಲ್ನಾಗೆ ಇದ್ರು ಅವರು.
ಅಲ್ಲ, ಇದು ತಮ್ಮ ಮೊದಲನೇ ಇದಲ್ಲ ಇದು, ಅದಕ್ಕೆ ನಿಮ್ಗೆ ಯಾವ
ಅಲ್ಲ, ಏನು ಇವು ಕಾಮನ್ ಇಲ್ಲಿ ಅಸೆಂಬ್ಲಿಲಿ ನೋಡಿದ್ದೇವೆ, ಅಲ್ಲಿ ನೋಡ್ತಾ ಇದ್ದೇವೆ ಅಷ್ಟೇ. ಏನು ಬದಲಾವಣೆ ಏನೋ ನಮಗೇನು ಅನಿಸಿಲ್ಲ.
ಸರ್, ಆಮೇಲೆ ಇದು ಬೆಲೆ ಏರಿಕೆ, ಈಗ ಹಾಲಿನ ದರ ಆಯ್ತು, ಪೆಟ್ರೋಲ್ ಡೀಸೆಲ್ ಆಯ್ತು, ಒಂದಾದ ನಂತರ ಒಂದು ಜನರಿಗೆ ಹೊರೆ
ದಿನಬಳಕೆ ವಸ್ತುಗಳ ಬೆಲೆ.
ಅದಕ್ಕೆ ನಾ ಹೇಳಿದಲ್ಲಿ ಈ ಗ್ಯಾರಂಟಿ ಯೋಜನೆಯಿಂದ ಇಲೆಕ್ಷನ್ದಲ್ಲಿ ಏನೋ ಲಾಭ ಆಗ್ತದೆ ಅಂತ ತಿಳ್ಕೊಂಡಿದ್ರು, ಲಾಭ ಆಗಲಿಲ್ಲ.
ಆಗ್ತಾ ಇದೆ.
ಅದಕ್ಕಾಗಿ ಕಾಂಗ್ರೆಸ್ಸಿನ ಶಾಸಕರು ಹೇಳಕ್ಕೆ ಚಾಲು ಮಾಡ್ಯಾರ, ಈ ಗ್ಯಾರಂಟಿ ಯೋಜನೆ ವಾಪಸ್ ತೊಗೊಳ್ರಿ, ಅದರಿಂದ ನಮ್ಗೆ ರಾಜಕೀಯವಾಗಿ ಏನೂ ಲಾಭ ಆಗಿಲ್ಲ, ನಮ್ಗೆ ಹೆಚ್ಚಿಗೆ ಸೀಟ್ ಬರ್ತಾವಂತ ತಿಳ್ಕೊಂಡಿದ್ವಿ, ಬಂದಿಲ್ಲ, ಅದಕ್ಕೆ ಇದು ವಾಪಸ್ ತೊಗೊಳ್ರಿ ಅಂತ ಅವರೇ ಸ್ಟಾರ್ಟ್ ಮಾಡಿದಾರೆ. ಹೀಗಾಗಿ ಅದನ್ನು ಅವರು ಆಲೋಚನೆ ಮಾಡ್ಬೇಕು. ಅಲ್ಲೇನು ಖಜಾನೆ ಖಾಲಿ ಆಗ್ತಾ ಇದೆ, ಗ್ಯಾರಂಟಿ ಯೋಜನೆ ಅನುಷ್ಠಾನ ಮಾಡೋಕೆ ಹೋಗಿ ಖಜಾನೆ ಖಾಲಿ ಆಗ್ತಾ ಇರೋದ್ರಿಂದ ಇವತ್ತೇನಾಗಿದೆ, ಅದು ವರಮಾನ ಜಾಸ್ತಿ ಮಾಡ್ಕೊಳ್ಳೋ ಸಲುವಾಗಿ ಈಗ ಡೀಸೆಲು ಮತ್ತು ಪೆಟ್ರೋಲ್ ಬೆಲೆ ಏರಿಕೆ ಮಾಡಿದರು, ಈಗ ಹಾಲಿನ ಬೆಲೆ ಏರಿಕೆ ಮಾಡ್ತಾ ಇದ್ದಾರೆ. ಬಸ್ಸಿಂದು ರಾಮಲಿಂಗಾರೆಡ್ಡಿ ಅವ್ರು ಹೇಳಿದರು, ಬಸ್ ದರವನ್ನು ನಾವು ಏರಿಕೆ ಮಾಡ್ತೀವಿ, ಪ್ರಯಾಣಿಕರ ದರ ಏರಿಕೆ ಮಾಡ್ತೀವಿ ಅಂತ ಹೇಳಿದರು. ಅಂದರೆ ಏರಿಕೆ ಕಡೆ ಈಗ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಯಾವುದೋ ಒಂದು ಡೀಡ್ ಮಾಡ್ಕೊಳ್ಳೋಕೆ ಹೋದರೆ ಅಫಿಡೇವಿಟಿಂದ ಸಣ್ಣದೊಂದು ಅಫಿಡೇವಿಟ್ ಇಟ್ಕೊಂಡು ಎಲ್ಲೇ ಮಾರ್ಟ್ಗೇಜ್ ಮಾಡ್ತಾರೆ ಬ್ಯಾಂಕ್ನಾಗ ಸಾಲ ತೊಗೊಳಕ್ಕೆ, ಅದನ್ನು ಹಿಡ್ಕೊಂಡು ಯಾವುದಕ್ಕೂ ಹೋಗ್ರಿ ಎಲ್ಲ ದೊಡ್ಡ ಪ್ರಮಾಣದಲ್ಲಿ ಇನ್ಕ್ರೀಸ್ ಆಗಿದೆ. ಹಿಂದೆ ಯಾವಾಗೂ ಇಷ್ಟ ದೊಡ್ಡ ಪ್ರಮಾಣದಲ್ಲಿ ಆಗಿರಲಿಲ್ಲ. ಜನಸಾಮಾನ್ಯರು, ಮಧ್ಯಮ ವರ್ಗದವರು, ಬಡವರು ಇದನ್ನು ಸಫರ್ ಆಗ್ತಾ ಇದ್ದಾರೆ. ಇದು ಅರ್ಥ ಮಾಡ್ಲಿಕ್ಕೂ ತಯಾರಿಲ್ಲ. ಹೀಗಾಗಿ ಇವತ್ತು ಕಾಂಗ್ರೆಸ್ನಲ್ಲಿ ಇದ್ದಂಥ ಶಾಸಕರೇ ಚಾಲೂ ಮಾಡಿದ್ದಾರೆ, ಇದು ಈ ಖಜಾನೆ ಖಾಲಿ ಆಗ್ತಾ ಇದೆ, ಈ ಗ್ಯಾರಂಟಿ ಯೋಜನೆಯಿಂದ ನಮ್ಗೆ ತೊಂದರೆ ಆಗಿದೆ ಅಂತ ಅವರೇ ಹೇಳಕ್ಕೆ ಚಾಲೂ ಮಾಡಿದ್ದಾರೆ. ಅದಕ್ಕೆ ಇದನ್ನ ಆಲೋಚನೆ, ಯಾಕಂದರೆ Siddaramaiah ನವರು ಅನುಭವ ಇದ್ದಂಥವ್ರು, 15 ಬಜೆಟ್ ಮಂಡನೆ ಮಾಡಿದಂಥವ್ರು, ಇದು ಕಾನ್ಸಿಕ್ವೆನ್ಸ್ ಅವ್ರು ವಿಚಾರ ಮಾಡಿಕೊಂಡು ಇದ್ರ ಬಗ್ಗೆ ಅವ್ರು ನಿರ್ಧಾರ ಕೈಗೊಳ್ಬೇಕಾಗಿದೆ, ಸರಿಯಾದ ನಿರ್ಧಾರ ಕೈಗೊಳ್ಬೇಕು. ಅಂದರೆ ಇವತ್ತು ಜನರ ಮೇಲೆ ಭಾರ ಆಗಲಿಕ್ಕೆ ಸಾಧ್ಯ ಇಲ್ಲ.
ಇದೆಲ್ಲ ಸರ್ಕಾರ ಪತನದ ಮುನ್ಸೂಚನೆ ಅನ್ಸರ್ ಏನಾರ? ಬೆಲೆ ಏರಿಕೆ, ಸಿಎಂ ಕಚ್ಚಾಟ ಎಲ್ಲ.
ಅದು ಒಂದು ಇಷ್ಟೊಂದಾಗ ನಾ ಏನು ಹೇಳಿದಲ್ಲ ಅದನ್ನು ಅರ್ಥ ಮಾಡ್ಕೊಡ್ರಿ ನೀವು.